Hey hi guys, so ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ಈ ಆಯಿಲ್ ಅಂದರೆ ಯಾವುದು ಕೇಶ್ ಕಿಂಗ್. ಸೊ ಈ ಆಯಿಲನ್ನು, ಈ ಎಣ್ಣೆಯನ್ನು ನಾವು ಬಳಸೋದ್ರಿಂದ ಏನು ಫಾಯ್ದೆ ಅಂತ ನಾನು ನಿಮ್ಗೆ ಹೇಳಿದ್ದೆ. ಇದನ್ನು ಬಳಸಿ ನಿಮ್ಮ ಕೂದಲು ಉದ್ದ ಬರುತ್ತೆ, ಹೇಗೆ ಹಚ್ಚಬೇಕು ಏನು ಎಂತನೂ ಗೊತ್ತಾಗ್ತಿಲ್ಲ, ಒಟ್ಟು ಎಣ್ಣೆ ತೊಗೊಳ್ಳಿ ಎಣ್ಣೆ ತೊಗೊಳ್ಳಿ ಅಂದರೆ ಹೆಂಗೆ ತೊಗೋಬೇಕು ಅಂತೇಳಿ ಯೋಚನೆ ಮಾಡ್ತಿದ್ರ. ಸೊ don't worry. So ನಾನು ಹೇಳ್ತಾ ಇದ್ದೀನಿ, ಫಸ್ಟ್ ನೀವು ಎಣ್ಣೆ ಯೂಸ್ ಮಾಡ್ತೀರಲ್ಲ, ನಿಮ್ಗೆ ಹೇಳ್ತೀನಿ ಸೀರಿಯಸ್ಲಿ ಒನ್ ಮಂತ್ ಮ್ಯಾಕ್ಸಿಮಮ್ ಹೋಗ್ತಾ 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 ನಿಮ್ಮ ಕೂದಲು ಉದುರೋದು ಕಡಿಮೆ ಆಗುತ್ತೆ. ಅಂದರೆ ಈ ಆಯಿಲ್ ಹಚ್ಚಿದ ತಕ್ಷಣ, ಅಂದರೆ ಇದು ಆಯುರ್ವೇದಕ್ಕಿರುತ್ತೆ. ಸೊ ಈ ಒಂದು ಆಯಿಲಿಂದ ಫಸ್ಟ್ ಆಫ್ ಆಲ್ ನಿಮ್ಮ ಹೇರು ಸ್ಟಾರ್ಟಿಂಗ್ ಫಾಲ್ ಆಗುತ್ತೆ, ಅಂದರೆ ಕಟ್ಟಾಗಿ ಬೀಳುತ್ತೆ, ತುಂಡಾಗುತ್ತೆ. ಆದರೆ ಇಲ್ಲಿ ಮೇನ್ ಆಗಿರೋದೇನು, ಆ ಕಟ್ಟಾದ ಕೂದಲು ಡೆಡ್ ಹೇರ್ಸ್ ಅಂತ ಹೇಳ್ತೀವಿ, ಅಂದರೆ ಸತ್ತು ಹೋದ ಕೂದಲುಗಳು, ಅದು ಯೂಸ್ ಇರಲ್ಲ. ಸೊ ಈ ಆಯಿಲ್ ಏನು ಮಾಡುತ್ತೆ, ಫಸ್ಟ್ ಅದನ್ನು ರೆಫರ್ ಮಾಡಿಬಿಟ್ಟು ಅದನ್ನು ಪೂರ್ತಿ ಬುಡದಿಂದ ತೆಗಿಯೋಕ್ಕೆ ಪ್ರಾರಂಭ ಮಾಡ್ತದೆ. ತದನಂತರ ಏನಾಗ್ತದ ಅಂದ್ರೆ ಆ ಒಂದು ಪ್ಲೇಸ್ ಒಳಗೆ ಎಲ್ಲಿ ಕೂದಲು ಹೋಗಿರ್ತಲ್ಲ, ಯಾವ ಒಂದು ಜಾಗದಲ್ಲಿ ಹೇರಲ್ಲಿ ಫಾಲ್ ಕಟ್ ಆಗ್ತದದ, ಆಮೇಲೆ ಸ್ಪ್ಲಿಟ್ ಆಗ್ತಿರ್ತದಲ್ಲ, ಸೊ ಅಂತಹ ಒಂದು ಪ್ಲೇಸಲ್ಲಿ ಮತ್ತೆ ಹೇರ್ ಗ್ರೋತ್ ಆಗುತ್ತೆ, ಹೊಸದಾಗಿ ಹೇರ್ ಬರ್ತದೆ. ಸೊ ಇದು ಸ್ಟಾರ್ಟಿಂಗ್ 1 ವೀಕ್ 2 ವೀಕ್ಸ್ ಯೂಸ್ ಮಾಡ್ತಿರ್ತೀರಲ್ಲ ನೀವು, ಕೂದಲು ಉದುರುತ್ತೆ. ಸೊ ಇದನ್ನು ನೀವು ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ, because ಇದು ಆಯುರ್ವೇದಿಕ್ ಅಲ್ಲ, ಫಸ್ಟ್ ಸೈಡ್ ಎಫೆಕ್ಟ್ ಕೊಟ್ಟೇ ಎಫೆಕ್ಟ್ ಮಾಡುತ್ತೆ ಇದು. ಸೊ ಇದರಿಂದ ಏನು ಯೂಸಸ್ ಅಂತಂದರೆ, ನಿಮ್ಮ ಕೇಶಗಳು ಅಂದರೆ ನಿಮ್ಮ ಹೇರ್ಸ್ ದಪ್ಪ ಇರೋಂಗಿಲ್ಲ, ತುಂಬ ತೆಳುವಾಗಿರ್ತದೆ. ಸೊ ಅಂಥವರು ಇದನ್ನು ಮಸ್ಟ್ ಆ್ಯಂಡ್ should ಬಳಕೆ ಮಾಡಬೇಕು. ಯಾಕಂದರೆ ಇದರಿಂದ ಅದರಲ್ಲಿ ಆಮ್ಲ, ಆಮೇಲೆ ಅಂಟುಕಾಯಿ ಅಂತ ಬರ್ತಾವಲ್ಲ, ಅದು ಮುಂಚಿನ ಕಾಲದಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಮೊದಲೆಲ್ಲ ಆ ಉಸುಕಂತಿದ್ರಲ್ಲ, ಆ ಉಸುಕಲ್ಲಿ ಕೂಡ ಹೇರ್ ವಾಶ್ ಮಾಡ್ತಿದ್ರು. ಆದರೆ ಇವಾಗ ಹೋಗ್ತಾ ಹೋಗ್ತಾ ಟೆಕ್ನಾಲಜಿ ಆಯಿತು, ಜನ್ರೇಷನ್ ಆಯಿತು, ಬೆಳೀತಾ ಹೋಗ್ತದ. ಸೊ ಇದರಿಂದ ಆ ಒಂದು ಮೊದಲಿನ ಗಿಡಮೂಲಿಕೆಗಳಿಂದಲೇ ಇವಾಗ ಏನು ಮಾಡ್ತಾ ಇದ್ದಾರೆ, ಎಣ್ಣೆನ ತಯಾರಿಸ್ಕೊಳ್ತಾ ಇದ್ದಾರೆ. ಸೊ ಇದನ್ನು ಮಸ್ಟ್ ಆ್ಯಂಡ್ should apply ಮಾಡಿ. ಇದು ಅಕಸ್ಮಾತ್ ನಿಮಗೆ 1 ಮಂತ್ ಆದಮೇಲೆ ಏನು ರಿಸಲ್ಟ್ ಬರಲಿಲ್ಲ, 2 ಮಂತ್ಸ್ ಆದಮೇಲೆ ರಿಸಲ್ಟ್ ಬರಲಿಲ್ಲ ಅಂಥೇಳಿ ಸ್ಟಾಪ್ ಮಾಡ್ಲಿಕ್ಕೆ ಹೋಗಬೇಡಿ. Because ಇದು ಒಂದು ಮ್ಯಾಕ್ಸಿಮಮ್ 2 ಮಂತ್ಸ್ ಆದಮೇಲೇ ರಿಸಲ್ಟ್ ಕೊಡೋದು. 1 ಮಂತ್ ಆಯಿತು, ನಾನು ಯೂಸೇ ಮಾಡಲಿಲ್ಲ, ಯೂಸ್ ಮಾಡಿದೆ ಬಟ್ ಏನೂ ಯೂಸ್ ಆಗಲಿಲ್ಲ, ನನ್ನ ಕೂದಲೂ ಬರಲಿಲ್ಲ, ಹೋಗ್ತಾ ಇದ್ದಾವೆ. ಬಟ್ ಆಯುರ್ವೇದಿಕ್ ಯಾವಾಗಲೂ ಸ್ವಲ್ಪ ನಿಧಾನವಾಗಿ ತನ್ನ ಒಂದು ಕೆಲಸನ ಆರಂಭ ಮಾಡ್ತದೆ. ಸೊ ನೀವು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ನಿಮ್ಮ ಹೇರ್ ಗ್ರೋತ್ ಖಂಡಿತವಾಗಿ ಆಗುತ್ತಾ. ಬಟ್ ನೀವು ತುಂಬ ತಾಳ್ಮೆಯಿಂದ ಕಾಯಬೇಕು. ನಿಮಗೆ ಕೂದಲು ಉದ್ದ ಬೇಕು ಅಂತಂದರೆ ಒಂದೇ ತಿಂಗಳಲ್ಲಾಗಲ್ಲ, ಒಂದು ವಾರದಲ್ಲಾಗಂಗಿಲ್ಲ ಅಲ್ವಾ? ಸೊ ನೀವೇನು ಮಾಡಬೇಕು, ತಾಳ್ಮೆಯಿಂದ ಕಾಯಬೇಕು, ಎಲ್ಲ ಆಗುತ್ತೆ. ಬಟ್ ಒಂದು ವೀಕಲ್ಲಿ ಆಗಲಿಲ್ಲ, ನನ್ನ ಕೂದಲು ಹೋಗ್ತಾ ಇದೆ ಅಂದ್ರೆ ಏನು ಮಾಡ್ಲಿಕ್ಕಾಗಂಗಿಲ್ಲ.
ಅಲ್ವಾ? ಸೊ ಇವಾಗ ಈ ಆಯಿಲನ್ನು ಯೂಸ್ ಮಾಡಿ. ಈ ಆಯಿಲ್ ಯೂಸ್ ಮಾಡಿದ ಮೇಲೂ ನಿಮಗೇನು ಫಾಯ್ದೆ ಆಗಲಿಲ್ಲಪ್ಪ, ಒಂದು 2 months 3 months use ಮಾಡಿದ ಮೇಲೂ ಫಾಯ್ದೆ ಏನು ಆಗಲಿಲ್ಲಪ್ಪ ಅಂದಾಗ ಬಿಟ್ಬಿಡಿ, ನೋ ಪ್ರಾಬ್ಲಮ್. ಆದರೆ ಇಲ್ಲಿ ಬರೋದು ಒಂದೇ ವಿಷಯ ಏನಪ್ಪ ಅಂತಂದರೆ, ಫಸ್ಟ್ 2 months 3 months ಮಟ್ಟ ಯೂಸ್ ಮಾಡಲೇಬೇಕು. ಮಾಡಿದರೆ ಮಾತ್ರ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ನೀವು ನೋಡ್ತಾ ಇದ್ದೀರಿ ನನ್ನ ಹೇರ್ಸು, ಇದು ಕೂಡ ನಾನು ಸ್ಟಾರ್ಟಿಂಗ್ ಅದೇ ರೀತಿ ಅಂದ್ಕೊಂಡಿದ್ದೆ. ಬಟ್ ಅದಾದಮೇಲೆ ಏನಾಯಿತು, ಹೋಗ್ತಾ ಹೋಗ್ತಾ ನನಗೆ ಅದ್ರ ಮೇಲೆ ಟ್ರಸ್ಟ್ ಆಯಿತು. ಸೊ ನಾನು ಕೂಡ ನಿಮ್ಗೆ ರೆಕಮೆಂಡ್ ಮಾಡ್ತಾಯಿದ್ದೀನಿ. ನಾನು ಆಲ್ತು ಫಾಲ್ತು ವೀಡಿಯೋಸೆಲ್ಲ ಹೇಳಲ್ಲ, ನನಗೆ ಯೂಸ್ ಆಗಿದ್ದು ಹೇಳ್ತೀನಿ. Okay, so thank you, bye.